ಏ ಚಂದು, ನಿಂದ್ರಲ್ಲ.
ಏನಾತ್ರಿ? ಯಾಕ್ರಿ?
ಅಲ್ಲೂ ಗಣಪತಿನ ಕುಂಡ್ರಸೋದು ಬಂದೈತಿ, ಒಬ್ರು ಮೀಟಿಂಗ್ ಕೂಡುವರ್ಯ.
ಗಣಪತಿ ಕುಣ್ಸಾದ್ರ ಕುಣ್ಸ್ರಿ, ನಾ ಬರಂಗಿಲ್ರಿ.
ಅಲ್ಲೋ ಪರಂತ ಮಾತಾಡಕೈತಿಲ್ಲ, ಕುಂಡ್ರಸಾರ ಕುಂಡ್ರಸಿನ ಬರಂಗಿಲ್ಲ ಅಂದ್ರೆ ಹೆಂಗ? ಅಲ್ಲೋ ಇಪ್ಪತ್ತೈದು ವರ್ಷ ಆತು ಮನ್ಯಾಗ ಗಣಪತಿನ ಕುಂಡ್ರಸಾಕೈತಿ, ಮತ್ತ ಈಗ ಬರಂಗಿಲ್ಲ ಅಂದ್ರೆ ಹೆಂಗ?
ಏನ್ ಮಾಡಿದ್ರಿ? ಆ ಕಮಿಟಿ ಅವ್ರು ಎಲ್ಲಾರು ಒಬ್ರು ಕರ್ವ್ರು ಜಗಳ ಅಂತ ತೆಗಿತಾರ, ನನಗೆ ಕಿಮ್ಮತ್ತು ಕೊಡನ್ರಿ. ಎದಕ್ಕೆ ಬರ್ಬೇಕು ಹೇಳಿ ನಾ ಕಮಿಟಿಯಾಗ?
ಅಲ್ಲೋ ನಮ್ಮದ ಕಮಿಟಿ ಇದ್ದ ನಾವ ಕಿಮ್ಮತ್ ಕೊಡಂಗಿಲ್ಲ ಅಂದ್ರೆ ಹೆಂಗದ? ಏನ್ ಕಿಮ್ಮತ್ ಕೊಟ್ಟಿಲ್ಪ ನೀನ್ ಮಾತಿಗೆ?
ಮಾಲಕ್ರ ಹಾಸನ ಏನು ಹೇಳ್ರಿ ನಿಮ್ಗ? ನೋಡ್ರಿ, ನಾಟಕ ಹಚ್ಚುನ ಹೇಳಿ ಚೌಡಿಕಿ ತಂದು ಹಚ್ಚಿರಿ, ಮತ್ತು ಡಿ ಜೆ ಹಚ್ಚುನ ತಂದು ಬ್ಯಾಂಜು ಹಚ್ಚಿರಿ. ನನಗೆ ಅಲ್ಲಿ ಕಿಮ್ಮತ್ತಿಲ್ಲ ಅಂದ್ಮೇಲೆ ತೋಟ ಬರನ್ರಿ. ಈಗ ಎಲ್ಲಾರ ನನಗೆ ಕಿಮ್ಮತ್ತು ಎಲ್ಲಾರು ಕೊಡ್ತಾನಂದ್ರೆ ನಾ ಹೇಳ್ದಂಗೆ ಕೇಳ್ಬೇಕ್ರಿ. ಹೆಂಗೆ ಕೇಳ್ಬೇಕಂದ್ರೆ ಈ ಸಲ ಡಿ ಜೆ ಹಚ್ಬೇಕ್ರಿ, ಇಬ್ರು ಹೆಂಗಸ್ರು ತರ್ಬೇಕ್ರಿ, ಅಂದ್ರೆ ಬರ್ತೀವಿ ನಾವು. ಇದ್ರ ಬರಾನ್ರಿ. ನಮ್ಮ ದೋಸ್ತರೆಲ್ಲ ನಾನು ಬೇ ಆಯ್ತಾರೆ, ಬೇಡ್ದಾಗ ಪಟ್ಟಿ ಕೊಡ್ತೇವ್ರಿ. ಏನು ಹೆಂಗಸ್ರು ತೊಗೊಂಬರ್ರಿ, ಡಿ ಜೆ ತೊಗೊಂಬರ್ರಿ ಹೇಳ್ತಾರೆ. ಎಲ್ಲ ಗಣಪತಿ ಅವ್ರು ಡಿ ಜೆ ಹಚ್ಚೋದು ನೋಡಿದ್ರೆ ಹೆಂಗೆ ಮಾಡಾಕ್ತಾರೆ, ನಾಟಕ ಹೇಳ್ತಾರೆ, ವರ್ಷಕ್ಕೊಂದು ನಾಟಕ ಹೇಳ್ತಾರೆ. ಏನು ಹೇಳ್ಬಾರ್ದು ನಾವು, ಬೇಡ ನಿಮ್ಮ ಕಮಿಟಿಯಾಗ ಬೇಡ ಹೋಗ್ಕೊಂಡ್ರಿ.
ಏ ಚಂದು, ನೀ ಹೇಳೋದು ಬರಬರಿ ಐತಿ.
ಹಾಂ ರೀ.
ಅಲ್ಲಿ ನಂದು ಒಬ್ಬಂದ ಹಿರ್ತಾ ನಡೆಯಂಗಿಲ್ಲ, ನಿಂದ ಒಬ್ಬಂದು ನಡೆಯಂಗಿಲ್ಲ. ನಾವು ಓಣ್ಯಾಗ ಕುಂಡ್ಸಿದ್ವಿ ಅಂದ್ರ ಮನಿಗೊಬ್ರು ಹಿರಿಯಾರ ಅಲ್ಲಿ. ಆ ಪಟ್ಟಿ ಕೊಡುದನಂತೆ ಎಲ್ಲಾರು ಏ ನನ್ ತೇಕ್ ರಾಕಿಲ್ಲ, ದಗದಕ್ ಹೋಗಿಲ್ಲ ಆತಾರ. ಮತ್ ಹಕ್ ಸಿರಿ ಕೇಳ್ತಾರ. ಡಿ ಜೆಕ್ ಅಂದ್ರ ಎಟ್ ಹತ್ತ ಮೂವತ್ತು ಸಾವಿರ ಬೇಕೀಗ.
ಮೂವತ್ತು ಸಾವಿರ ಅಲ್ರಿ ಮಾಲಕ್ರ, ಐವತ್ತು ಸಾವಿರ ಹೋದ್ ಒಂದು ಲಕ್ಷ ಹೋಲಿ, ಆದ್ರೆ ಡಿ ಜೆ ಹಚ್ತಾನಂದ್ರೆ ಅಷ್ಟೇ ಬರಾವ್ರಿ. ಅಟ್ರು ಕೂಡ್ರಲ್ಲ, ಕೂಡಿಕ್ರಿ ಮನೆ ಮನೆ ಹೋಗುಣ್ರಿ ಪಟ್ಟಿ ಕೇಳಾಕ್ರಿ. ಡಿ ಜೆ ಯಾರ ಹಚ್ಚುನು ಏನಾರ ಹಚ್ಚಾಕ್ ಬರತ್ರಿ. ಮಾಂಡ್ ಬರ್ತಾರ್ರಿ, ನ್ಯಾಯ ಮಾಡ್ತಾರ, ಹೊಕ್ಕಾರ.
ಏ ಮೊದಲ ನಮ್ ಕಮಿಟಿ ಅವ್ರ ಮನಿಗ್ ಹೋಗು ನಡಿ.
ನಡ್ರಿ ಹಂಗಾರ ಕಮಿಟಿ ಅವ್ರ ತಕ್ಕ ನಡ್ರಿ.
ಬಾ, ಅಲ್ಲೇ ಮಾತಾಡೋನು.
ಯಾರ್ಯಾರ್ದಾರ್ರಿ ಅವ್ಟ್ರು ಕೂಡ್ಸುನ್ರಿ ಇವತ್ತು.
ನೋಡು, ಇವರು ಅದಾನಿಲ್ಲ ಯಾಂಬಲ್ ಮನ್ಯಾಗ.
ಬಾಲ ತೆಗದೈತ್ರಿ.
ಮೊದಲ್ ಕೃಷ್ಣ ನೋಡೋಣ ಬಾ ಅಲ್ಲಿ.
ನಡ್ರಿ.
ಕೃಷ್ಣ, ಏ ಕೃಷ್ಣ,
ಏ ಕೃಷ್ಣ,
ಯಾಕ್ರಣ್ಣ ಎದಕ್ ಹೋದ್ರತೇರಿ?
ವರ್ಷ ನಿನ್ನ ಗಂಡ ಗಣಪತಿನ ಕುಂಡ್ರಸೋದು ಮೂರ್ ದಿವಸ ಇರ್ತ, ಎಲ್ಲಾರನ್ನು ಗೊಳೆ ಹಾಕ್ತಿದ್ದ. ಎಲ್ಲಿ ಕುಂಡ್ಸುನು ಯಾವಾಗ ಕುಂಡ್ಸುನು ಅಂತ ಹೇಳಿ. ಎಲ್ದ ನಾವು ಗಣಪತಿ ಇವತ್ತ ಕುಂಡ್ರಸುದು? ಒಟ್ಟು ನಿನ್ ಗಂಡಗ್ ನೆನಪ ಇಲ್ಲನ್ವ, ನಾವ ಬರ್ಬೇಕು ಮಣಿ ಮಠ.
ಇದಕ್ ಬಂದರಿ ಊಟ ಮಾಡತ್ತ ನನ್ ಗಂಡ ಕುಂತರಿ ಬರ್ತಾನ.
ಮಾಲಕ್ರ ಮನಿತನ ಬಂದ್ರು ನಮ್ ಕಿಮ್ಮತ್ ಕೊಡಲ್ದ ಗರಿಲೇ ಆದಲ್ರಿ ಒಳಗ. ಏನ್ ಎಟ್ಟಿದಾರಿ ಹೆಣ್ಮಗಳಕ್ಕೆ ಹೋರ.
ಚಂದು, ಅಡವತ್ತಿನ ಸಿರ್ತಾನ ಬಂದ್ರ ನಡೋ ರಾತ್ರಿ ಕೊಡಿ ಹಿಡಿದಳತ್ತ. ಹಂಗ ಬರಬಾರ್ದು ಬಂದೈತಿ ಗಂಡ ಹೆಂಡತಿಗೆ. ಬಾ, ಇವರ್ ಏನ್ ಮಾಡಾಕ್ತಾನ ನೋಡೋನು.
ಬರ್ರಿ ಮಾಲಕ್ರ, ಅಲ್ಲೇ ಹೋಗುನು.
ಕರಿಯಪ್ಪ, ಏ ಕರಿಯಪ್ಪ,
ಏ ಕರಿಯಪ್ಪ ಬಾಲ, ಏ ಹೆಂಗ್ ಬಾರ ಮರ ಬಡಾಡ ಬಾ.
ಯಾಕಪ್ಪ ಏನಾತು, ಏನ್ ಬೇಕಾಗೈತಿ?
ಚಂದು, ನಮ್ಮನ್ನ ಭಿಕ್ಷುಕರು ಮಾಡಿ ನಿಂದ್ರಿಸಿದ. ಏ ಕಿಸ್ಬಾಯಿ ಹಡ್ಸಿಗಂಡ, ಗಣಪತಿನ ಕುಂಡ್ರಸುದೈತಿ, ಬರಂಗಿಲ್ಲನ?
ಏ ನಾನು ಹೊಲಕ್ಕ ನೀರ್ ಹಾಸಾಕ್ ಹೋಗೋದನ್ನೇ, ನೀವು ಕುಣ್ಸಾವ್ರ ಕುಂಡಸ್ರಿ, ನಾ ಆಮೇಲೆ ಹೊತ್ತು ಬರ್ತೇನೆ, ಅದಕ್ಕೇನೈತಿ?
ಚಂದು, ಇವಂಗ ಅಟ್ಟ ಬಾಳೆ ಐತಿ, ನಮಗ್ ಬಾಳೆನೇ ಇಲ್ಲನ? ಅವನು ಕರಿಯಾಕ ಹೋಗಂತ ಅವ್ನ ಹೆಂಡತಿ ಬಂದ ಏನ್ ಹೇಳ್ತಾಳ ಗೊತ್ತೈತೇನ? ಊಟ ಮಾಡಿ ಬರ್ತಾನು ಕುಂಡ್ರಿ ಅತ್ತ, ನೀ ಬರ್ತಿ ಇಲ್ಲೋ?
ಮಾಲಕ್ರ ಅವಂಗ ಅಷ್ಟ ಬಾಳೆ ಐತೇನ್ರಿ, ನಮಗೂ ಬಾಳೆ ಇಲ್ಲನ್ರಿ. ಹಾ ನಾವು ಹೋಗ್ತೇವ್ರಿ, ಏನು ಕೆಲಸ ಹೋದ್ರಿ ಕೂಡ ಯಾರ್ಯಾರು ಬರ್ತಾರ ನೋಡಿ, ಇವ್ ಊಟ ಮಾಡ್ಕೋ ಇವ್ ಕೂತಾನು, ಇವ್ರ ಹಿಂಗ ಅನ್ನಕತ್ತಾನು. ಗಣಪತಿ ಹಿಂಗಾದ್ರೆ ಹೆಂಗ ಕುಣ್ಸದ್ರಿ?
ಏ ಮರ, ನೀನು ಟೆನ್ಷನ್ ತಗೋಕ್ ಹೋಗ್ಬೇಡ, ಕೂತಾರೆ ಕುಂಡ್ರ ಬೈಲಿ ಅವ್ರು ಬರ್ಲಿ.
ಎಷ್ಟೊತ್ತು ಕುಂದ್ರಿ ಅವ್ರ ಬಾಗಲ್ದಾಗ ನಾಯಿ ಕೂತಂಗ ಕೂತಾ ಇದೀವ್ರಿ. ಒಂದ್ ಎಲ್ಲಿ ನೋಡಿ ಕರೀರಿ.
ಏ ಕೃಷ್ಣ, ಏ ಬರಾಕು, ಏ ಬಾ ಕುಂಡ್ರ ಬಾ.
ಏ ಬದ್ರಿ, ಏನ್ರಿ ಕುಂದ್ರದ್ರಿ, ಒಟ್ಟು ಕುಂದ್ರಸ್ತೀರಿ ಸಾಕಾಯ್ತು.
ಹಿಂಗಾದ್ರೆ ಗಣಪತಿ ಕುಂಡ್ರಂಗಿಲ್ಲ ಮಳ, ಹಿಂಗ ಎಲ್ಲಾರ ಮನೆ ಜಗಳ ಇರುವ, ಯಾಕೆ ಟೆನ್ಷನ್ ಮಾಡ್ಕೋತಿ? ಏ ಬಿಳಿ ದಾಡಿ ಕರಿಯಪ್ಪ ಬಾ ಇಲ್ಲಿ.
ಏ ಬರ ನಿಮ್ಮ ಅಬ್ಡಿ ತಾನ್ಕಿರಿ ಬರೀ ಇದ್ದೇ ಮಾಡ್ಕೋತ ಕೂತಾರನ.
ಏ ಕಿಸಬಾ ಹೆಡ್ಸಿಗಾಡ್ರಿ ತಂದ ಕೆರಿಂದ ಹರ್ಯ ಅಂತ ಹೇಳಕ್ ಹತ್ತೇನಿಲ್ಲ ನಿಮಗ, ಮುಂದೆ ಹೋಗಿ ಕುಂಡ್ಸು ನಡ್ರಿ ಅಂತ ಹೇಳಿ ಕೆರಿಂದ ನವ್ವನ್ ಹಾಳಾಗಿ ಹೋಗಿ ನಡಿ, ಅವ್ನ ಅವ್ನ ಹಾಟಿ ಗಣಪತಿನ ಕುಂಡ್ಸೋದೈತಿಲ್ಲ, ಕುಂಡ್ಸು ನಡ್ರಿ.
ಎಲ್ಲಿ ಹೊಂಟಾರ ನೀವ?
ಹಾ
ನಿನ್ನ ಕೇಳತ್ತೇನೆ.
ಗಣಪತಿ ಕುಣ್ಸಾಕ ಮತ್ತೆಲ್ಲಿ ಹೋಗ್ಲಿ?
ಗಣಪತಿ ಕುಣ್ಸಾಕ್ ಕೆಲ್ಸಂಗಿಲ್ಲ ನೀನು. ಹೊಲ್ದಾಗ ನೀರ್ ಹಾಸ್ ನಡಿ ಅಲ್ಲಿ. ಅವ್ರಿಗೂ ಒಂದ್ ಅಗದಿಲ್ಲ ಅಂದ್ರ ನಿನಗೂ ಅಗದಿಲ್ಲ ನಡಿ ಅಲ್ಲಿ ಹೊಲ್ದಾಗ ನೀರ್ ಹಾಸಕ್ಕೆ. ನೋಡ್ದಪ್ಪ ಕರಿಯಾನ ಬಾ ಹೋಗ್ತೆ ನಿಲ್ಲ ನಡಿ ಅಂತ ಹೇಳಾಕತ್ತೆ ನಡಿ.
ಅಲ್ಲ ಅವಳು ಚಲೋ
ಇದೇನ್ರಿ ಮಾಲಕ್ರ?
ನಿಮಗೂ ಒಂದ್ ಅಗದಿಲ್ಲ ತಂದ ನನ್ ಗಂಡಗೂ ಏನ್ ಅಗದಿಲ್ಲ ಅಂದ್ರೆ ಹೋರ್ ನೀವು ಕುಣ್ಸ ಗಣಪನ. ನನ್ ಗಂಡ ಹೊಲ್ದಾಗ ನೀರ್ ಹಾಸಿ ಬರ್ತಾನ, ಗಣಪನ ನಮ್ಮ ಕೊಳೆ ಮೇಲೆ.
ಇರವ, ಎಲ್ಲಾರ್ಗಿ ದಗದಿಲ್ಲ ನೀ ತಿಳ್ಕೊಕ್ ಹೋಗ್ಬೇಡ, ಎಲ್ಲಾರಲ್ಲಿ ದಗದಾವ. ಮಾತ ಮಾತಾಡೋದು ಕಲ್ಕೋ ಚಂದಂಗಿ. ಅವಕ್ಕೂ ದಗದಿಲ್ಲ ಅಂದ್ರ ಆ ಏನ್ ನಿನ್ನ ಮಾತಿನ ಅರ್ಥ? ನಿನ್ನ ಗಂಡನ ಕಳಿಸ್ತೇ ಇಲ್ಲೋ ಅದನ್ನ ಅರ್ಥ ಹೇಳ. ಕಳಿಸ್ತನೂ ಇಲ್ಲ ಅಂತ ಎರಡು ಮಾತಿರ್ತಾವು. ಬಂದಳಪ್ಪ ದಗದಿಲ್ಲ ಅಂತೇಳಿ. ಏ ಕರಿಯಪ್ಪ ಬಾ ಇಲ್ಲಿ ಹೊರಗ.
ಏ ಬರ, ಏ ಬಾ. ಹೆಣ್ಗುಡಿ ಅರ್ಥ ಹೆಂಗ್ ಕೂತಾನ ಒಳಗ, ಹೆಣ್ಮಕ್ಳು ಒಳಗ ಮುಗಿಸಾತ್ಲೆ ಬರ್ತೇವ್ರಿ, ಹಾಕೊಂಡ್ ಬಾತೇನ ಕರಿಯಪ್ಪ. ಏ ಬಾ, ಏನು ಸಾಕಾತ್ರ ಮಾಲಕರು ಸುಮಾನ್
ಚಂದಪ್ಪ ಬಾಯ್ ತಳ್ಕೊಂಡ್ ಮಾತಾಡ. ಬಾಯ್ ಆಯ್ತ ಬಚ್ಚದ ಕುನಿ ಆಯ್ತ. ನನ್ ಗಂಡನ್ ಕಳ್ಸಂಗಿಲ್ಲ ಸರಳ ಹೋರಿ. ನಮ್ ಹೊಲ್ದಾಗ ನೀರ್ ಹಾಸದತ್ತಿ ಬಂದ್ ನಿತ್ರಪ್ಪ ದೈ ಆತಂದ್ ಬಾಗಲ್ದಾಗ. ಕಳ್ಸಂಗಿಲ್ಲ ಅಂದ್ರೆ ಕಳ್ಸಂಗಿಲ್ಲ, ನಿಂದ್ರ ಬೇಡ ನನ್ ಮನಿ ಬಾಗಲ್ದಾಗ.
ಇರವಕ್ಕ ಕಳಿಸ್ಲಿಕ್ಕೆ ಬಿಟ್ಟಿ ಹೋದ ವರ್ಷ ಗಣಪತಿಯಾಗಿನ ರೊಕ್ಕ ತಗೊಂಡ ನಿನ್ನ ಗಂಡ ಇಪ್ಪತ್ ಸಾವಿರ ಅವ್ನ್ ಕೊಟ್ರಿ ಹೋಗ್ರಿ. ಏ ಕರಿಯಪ್ಪ ಬಾ ಹೊರಗ.
ಬದ್ರಿ ಮಾಲಕರ ನಾಟ.
ಏನ್ ಬಾಯ್ ಮಾಡಕರಿ?
ಏನ್ ಭಯ ಮಾಡತ್ತೀರಿ? ಎದಕ್ಕೆ ಭಯ ಮಾಡ್ತೀರಿ ಇಲ್ಲ?
ಈ ಇರವ್ ನೋಡು ಸಿಕ್ಕಂಗ ಮಾತಾಡಕ್ ಹತ್ತಾಳ. ಗಂಡನ ಗಣಪತಿನ ಕುಡ್ಸಕ್ ಕಳ್ಸಂಗಿಲ್ಲತ್ತ.
ಯಾಕವ್ವ ಇರೋಕ ಅವನ್ಯಾಕ ಕಳ್ಸಂಗಿಲ್ಲ?
ನನ್ನ ಗಂಡನ ಕಳ್ಸಂಗಿಲ್ರಿ ಗಣಪನ ಕುಡ್ಸಾಕ. ಕಮಿಟಾಗ ಕೂಡ್ಸಂಗಿಲ್ಲ, ಹೋರ್ನ ಕಳ್ಸೋದಿಲ್ಲ ನನ್ ಗಂಡನ.
ರೊಕ್ಕ ನಾವ್ ಒಬ್ಬ ತಗೊಂಡಿಲ್ಲ, ಎಲ್ಲಾರು ತಗೊಂಡಾರ. ಅವರು ಎಲ್ಲಾರು ರೊಕ್ಕ ಇಸ್ಕೊಂಡ್ ಬಾ ಇಸ್ಕೊಂಡ್ ಬಾ ಅಂತಾರ, ನನ್ ಕೂಡ ಮಾತಾಡ.
ರೊಕ್ಕ ನೀವು ಒಬ್ಬನೇ ತಗೊಂಡಿಲ್ಲ, ನಿನ್ನಂಗ ಎಲ್ಲಾರು ಕಮಿಟಿ ಆಗಿ ತಗೊಂಡಾರ. ರೊಕ್ಕ ತಗೊಂಡವ್ರೆಲ್ಲ ಗಪ್ಪ ಮನ್ಯಾಗ ಕೂತ್ರ ಗಣಪತಿ ಆಗುದ್ ಹೆಂಗ? ಮುಂದ್ ಬಾ, ಮೊದಲ್ ಇಪ್ಪತ್ ಸಾವಿರ ರೂಪಾಯಿ ಇಡು, ಆಮೇಲೆ ಒಲ್ಲೆ ಅಂತ ಹೇಳಿ.
ಏ ಹೌದು ಹೌದ್ರಿ, ಬರೋಬ್ಬರ ಐತಿ. ಏ ಕರಿಯಪ್ಪ ಮಾವ, ನೀ ಇಪ್ಪತ್ತು ಸಾವಿರ ಕೊಡು, ಅಂದ್ರೆ ಕಮಿಟಿ ಬೇಡ. ಏ ನಾಟಕ ಹಚ್ಚಿದೆ ಸಣ್ಣಂಗ?
ಅಯ್ಯ, ಏನ್ರಿ ನಿಮ್ ಮಾತಿನ ಅರ್ಥ? ನೀವ್ ಹೋಗಾರ್ದಾರೇನ್ ಗಣಪತಿನ ಕುಣ್ಸಾಕ?
ಹೌದು, ಮತ್ತೆ ಕಮಿಟಿ ಅದ ನಾನು ಹೋಗವ.
ಎದ್ರ ಕಮಿಟಿ? ಎಲ್ಲಿ ಕಮಿಟಿ?
ಗಣಪತಿ ಕಮಿಟಿ.
ಯಾ ಕಮಿಟಿನೂ ಇಲ್ಲ, ಯಾ ಗಣಪತಿನೂ ಇಲ್ಲ. ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ.
ವರ್ಷಕ್ಕೊಮ್ಮೆ ಗಣಪತಿ ಇಡ್ತೀವಿ ನಾವ. ನಾವು ಓನೇನಾರು ಕುಡ್ಸಿ ಗಣಪತಿ ಕುಣ್ಸಾವ್ರ.
ನೋಡ, ಇವ್ರ ಜೋಡಿ ಬ್ಯಾಡ ಗಣಪತಿ ಕುಣ್ಸೋದ. ಆ ಅವ್ರ ಮುಂದಾಗಿ ಎಲ್ಲ ಅವ್ರ ಮಾಡತ್ತಾರ, ಮಾಡ್ಕೊಲಿ ಅವ್ರ.
ಮತ್ತ ನಾವು ರೊಕ್ಕ ಇಸ್ಕೊಂತೀವಿ ಕಮಿಟಿಯಾಗ.
ಎಲ್ಲ ಅವ್ರ ಮಾಡ್ಕೊಲಿ. ಆಚ ಕಡೆ ಓಣ್ಯಾಗ ಗಣಪತಿ ಕುಣ್ಸ್ನಂದಾರ, ಆ ಕಮಿಟಿ ಕೂಡ್ರಿ ನೀವು. ಇವ್ರ ಜೋಡಿ ಏನ್ ಕೊಳೆ ಮೇಲೆ.
ಈ ಕಮಿಟಿಯಾಗ ನಾವು ಇಪ್ಪತ್ತೈದು ವರ್ಷ ಆದ್ ಗಣಪತಿ ಕುಣ್ಸಾಕೈತಿ. ಈ ಕಮಿಟಿ ಬಿಟ್ಟು ಇನ್ನೊಂದು ಕಮಿಟಿ ಹೋಗ್ಲೇನ? ನಾವ್ ಹೋಗಂಗಿಲ್ಲ, ಇದ ಕಮಿಟಿಯಾಗ ಅವನ.
ಅಯ್ಯಯ್ಯ, ಒಬ್ರಿಗೇಡಿ ಇಪ್ಪತ್ತೈದು ವರ್ಷ ಆತು ಇದ ಕಮಿಟಿಯಾಗ ಅದ ಗೊತ್ತೈತಿ. ಒಂದ್ ದಿವಸ ಲೆಕ್ಕಪತ್ರ ಹೇಳ್ಯಾರ ನಿನಗ? ಇಟ್ಟು ಹೋತು, ಇಟ್ಟು ಬತ್ತು, ಇಟ್ಟು ಉಳಿತಾಯ ಆತು ಅತ್ ಹೇಳ್ಯಾರ ನಿನಗ? ಆ ಏನ್ ಹೇಳ್ತಾರ ನಿನಗ? ಉಂಡ್ ಬಿಟ್ಟಾರ್ದ ತಾಟ್ ತೊಳೆದು, ಹಾಸಿಗೆ ಮಡ್ಚಿಡುದು, ಗಣಪತಿ ಮುಂದಿನ ಕಸ ಹೊಡ್ಗುದು, ಇದನ್ ಬಿಟ್ರ ಏನ್ ಮಾಡ್ತಾರ ಇವ್ರು ನಿನಗ?
ಇದು ನಮ್ ಕಮಿಟಿ ಐತಿ, ನಾ ದೇವ್ರ ಸೇವೆ ಮಾಡವನ. ನಾವ್ ಮಾಡ್ದ ಯಾರು ಮಾಡ್ತಾರೋ?
ಹಾ, ದೇವ್ರ ಸೇವೆ ಮಾಡ್ಕೋತ ಕುಂದ್ರ ಕೊಬ್ಬರಿ ಪಟ್ಟಿ ಕೊಡ್ತಾರ, ತಗೊಂಡ್ ಮನಿಗ ಬಾ. ಉಳ್ದದೆಲ್ಲ ಅವ್ರ ಒಯ್ತಾರ. ಚಿರಾ ತುಂಬ್ಕೊಂಡ್ ಹೋದ್ನ ಎಲ್ಲ ಅವ್ರ ತುಂಬ್ಕೊಂಡ್ ಹೋಗ್ತಾರ, ಮತ್ ಉಳ್ದದ್ ರೊಕ್ಕನ ಒಯ್ತಾರ.
ಚಂದ್ರವ್ವ ಬಾಯಿ ತಕ್ಕೊಂಡ್ ಮಾತಾಡ. ಚಂದ್ರಮ್ಮ ಅಂತ ಕುಂಕುಮ ಹಚ್ಕೊಂಡ್ ಗಲ್ಲ ಗಲ್ಲ ಗಂಡನ ಮುಂದೆ ಮಾತಾಡ್ದಂಗ ಅಲ್ಲಿದೆ. ನಾಲ್ಕು ಮಂದಿ ಕಮಿಟಿ ಐತಿ, ಎಲ್ಲಾ ಅವ್ರ ಓದಾರಂದ್ರ ಏನ್ ಓದದಿವ? ಆ ಏ ಕರಿಯಪ್ಪ, ಈಕಿಗ್ ಲೆಕ್ಕಪತ್ರ ಹೇಳ್ತೀವಿಲ್ಲೋ? ನೀ ಏನ್ ಉಡ್ಯಾ ತುಂಬ್ಕೊಂಡ್ ಹೊಕ್ಕಿ ಅನ್ನೋದು ನನಗ್ ಗೊತ್ತಿಲ್ಲನ? ಎಲ್ಲಾ ತಗೊಂಡ್ ಹೊಕ್ಕಿ, ಗಂಡನ್ ಯಾವ ಮಾಡ್ಕೊಂಡ್ ಬರ್ತಿ ಗಣಪತಿ ಮುಂದ ಉಡಿ ಕಟ್ಕೊಂಡ್ ಹೊಕ್ಕಿ, ಮತ್ತ ಅವ್ರ ಓದಾರ ಅಂತ ಹೇಳಾಕ್ತಾಳ. ಹೆಂಗೋ ಚಂದ ಇದು?
ಮಾಲಕ್ರ ಹಿಂಗಾರ ಜಗಳ ಬಾತಂಗ ಕಾಣ್ತತ್ರಿ ಅದು. ಅವರು ಕರಿಯಾತ್ನ ಅವನು ಜಗಳ ತೆಗಿತಾನ, ಇವ್ ಕೃಷ್ಣನು ಜಗಳ ತೆಗಿತಾನ, ಇವ್ ಮನ್ಯಾನವ್ರು ಅವರು ಜಗಳ ತೆಗಿತಾರ. ಒಟ್ಟು ಈ ವರ್ಷ ಗಣಪತಿನ ಕುಣ್ಸೋದು ಬ್ಯಾಡ. ಒಟ್ಟು ಕೈ ಮುಗಿ ಕೇಳ್ತಾನ, ಬರ್ರಿ ಹೋಗುನ್. ಬ್ಯಾಡ ಬರ್ರಿ, ಬ್ಯಾಡ ಬರ್ರಿ ಮಾಲಕ್ರ.
ಏ ಅಲ್ಲೋ, ಇವ್ರು ಬಾಯ್ ಮಾಡಾಕ್ತಾರ ಅಂತೇಳಿ ದೇವ್ರನ್ನ ಬಿಟ್ಟು ಬಿಡ್ನು ಈ ಸಲ ಕುಂಡ್ಸುದ.
ಹಿಂಗ ಆದ್ರ ಮತ್ತೇನ್ರಿ ಎಲ್ಲಿ ಮನಿಗೆ ಹೋಗಿ ಜಗಳ ಹತ್ತಾದಿತ್ರಿ.
ಏ ಹೆಂಗ್ ಮಾಡೋರು ನೀವು?
ಚಂದ್ರವ್ವ, ವರ್ಷ ವರ್ಷ ನಿಂದು ಕಾಗಳಿ ಬಾಳ ಆಗಾಕತೈತಿ. ಈ ನಮನಿ ಬಂಗಾರಿಗೆ ಒಂದಿಟ್ಟು ಕಿಮ್ಮತ್ ಕೊಡ್ತು ಬರ್ರಿ ಟಕಾಳ. ನಡ್ರಿ, ಎಲ್ಲಾರು ಕೂಡಿ ಯಾಕೆ ಬಿಡ್ತೀರಿ ಸುಳ್ಳ ಗಣಪತಿನ ಕುಣ್ಸೋದು? ಕುಣ್ಸಾಕ ನಾನು ಬರ್ತೇನೆ ನಡ್ರಿ.
ಏ ಇಪ್ಪ, ಬಿಳಿ ಗಡ್ಡದ ಬಾವ ನಾನ ಕಾಣತ್ತೆ ನಿನ್ ಕನ್ಯಾಗ. ಚಂದ್ರವ್ರ ಬಾಳ ಆಗೈತೆ ಅಂತ ಹೇಳತ್ತೇನಿ, ಬಾಯ್ ತಳ್ಕೊಂಡ್ ಮಾತಾಡ. ಎಲ್ಲಾರು ಉಪರಾಟ ಇದೆ ನನ್ ಕೈಯಾಗ ಹೇಳ್ತಾನ.
ಅಲ್ವಾ ಚಂದ್ರವ್, ನಾ ಏನ್ ನಿಮಗ ಅಣ್ಣಾಕ ಅಂದಾನಿ? ಅದೇನೋ ಅಂತಾರ ನೋಡ, ಇದ್ದಕ್ಕಿದ್ದಂಗ ಹೇಳ್ರಿ, ಎದ್ದು ಬಂದ್ ಎದಿಗ್ ಹೋದ್ರ ಅಂತ ಹೇಳ್ಕರಿಂದ.
ಹಾ ಎದ್ದು ಬಂದ್ ಇದೀಗ ಯಾರು ಮಾಡ್ಯಾವ? ಹಾ ಸಡ್ಲ್ ಬೇಡ ಸಡ್ಲ್ ಬೇಡ, ನಮ್ಮ ಮುಕ್ಕಳ್ಯಾಗ ಮೇವ್ ಬಂದೈತಿ ಸಣ್ಣಾಗ ನಿನಗ ನಾವು ತೆಗಿಯಂದೇವ. ಏ ನಾ
ಏಯ್ ಯಾಕಪ್ಪ?
ಏ
ಏ
ನೋಡಿ ಯಾಕೆ ಚಿಕ್ಕದ್ ಮಾತಾಡ ಹೆಣ್ಮಕ್ಳಿಗೆ
ಅಲ್ಲೋ, ಜಗಳ ಆಡಕ ನಿಂತಿರೇನ್ ಈಗ ಬಂದ?
ಮಾತಾಡೋದು ಸ್ವಲ್ಪ ನಾಡಿಗೆ ಹಿಡಿದು ಮಾತಾಡ. ಎಲ್ಲ ತೆಗೆದು ನೀನು.
ಏ ಕೃಷ್ಣ,
ನಾ ಏನ್
ಅಯ್ಯ
ಏ
ಅನ್ನಬಾರ್ದು ಅಂದಿನ ನಿನಗ? ನಾ ಏನ್ ಅಂದಿ ನಿನಗ?
ಉಯ್ ಉಯ್ ಉಯ್
ಬಿಟ್ಟು ಬರ್ರಿ ಅಪ್ಪ, ಹರಿಯಾಗ ಎದ್ದು ಬಂದ್ ನಿಂತ್ರೇನಲ್ಲ ದಯ್ಯ ಬಂದ್ ಜಗಳ ಹಚ್ಚಾಕ.
ಏನೇ
ಏ ಸುಮ್ ಯಾಕೋ?
ಏ ಬರ
ಬಾಳ ಆಗೈತಿ ಒಂದ್. ಏ, ಸುಮ್ಮನೆ.
ಏ ಬರ ನಿನ್ನ ಕಬ್ಬು ಬೆಟ್ಟದ.
ತಿಂಡಿನ ಮಗಳ ನಿಂದ.
ಏನ್ ತಿಂಡಿನ?
ಹಾ, ಮತ್ತ ಕೈ ನನ್ನ ಮೇಲೆ ಮಾಡಿ ನಿನ್ನ ಮಗಳ ನಿನ್ನ ಕೊಂದ ಬಿಡ್ತಾನ
ಏ ಕರಿಯಪ್ಪ,
ಏ ಬಿಡ,
ಮತ್ತ. ಯಾಕೆ ಬರ್ತೇನ?
ಓಯ್ ನಡೆ.
ಏ ಸುಮ್ ಬಾರೋ ಕೃಷ್ಣನಿ.
ಹಾ, ಮತ್ತ ಏನು?
ಏನು?
ಏನಪ್ಪ ಗಪ್ಪರಟ್ಟ ಗಪ್ಪರಟ್ಲೆ ಒಳೆ ಯಾಕೆ ಜಿಗದಾಡ್ತಾ ಇದಿಲ್ಲ ಯಾಕ?
ಏವಾ, ನೀ ಸುಮ್ ಕುಂಡ್ರ, ನಮ್ಗೆ ಏನ್ ಮಾತಾಡಕ್ ಹೋಗ್ಬೇಡ.
ಏನ್ ಸುಮ್ ಕುಂದಿರ್ತಾರ?
ಹಾ, ನಿಂದ ಬಾಳ ಬಾಯ ಆಗೈತಿ ನಮಗ.
ಆ ಏನ್ ಸುಮ್ ಕುಂದಿರ್ತಾರ?
ಏನ್ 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 ಮಾಡೋದು?
ಆ ಏನ್ ಬಾಯಕತ್? ನಂದೇನ್ ನಂದೇನ್ ಬಾಯಕತ್ತಿ?
ಏನ್ ಮಾಡೋದು?
ಯಾಕ
ನೋಡ
ಆ
ಸರಿ ಸರಿ,
ನೋಡಿಕಿ,
ಏ
ಏನ್ ಮಾಡೋದು? ಏನ್ ಮಾಡೋದು?
ನೀ ಏನ್ ಮಾಡಮದಿ?
ನೀ ಏನ್ ಮಾಡೋ? ಬಂದ್ ಬಿಡು.
ಏಯ್ ಬಾ
ಅವ್ರ ಬಂದ್ ಬಿಡ.
ಗಪ್ರಿ.
ಬಾ, ನಿನ್ ತಿಂಡಿದ್ರ
ಯಾರ್ ಮೋತಿ ನೋಡಿ ಆಮೇಲೆ ಹರಿಯಾಗ ಎದ್ರಪ್ನ ಗಣಪತಿನ ಜಗಳ ಹತ್ತೈತಿ. ಎಲ್ಲಿ ಗ- ಗಣಪತಿ? ಯಾ ಗಣಪತಿ ಬೇಡ, ಏನು ಬೇಡ. ಹೋಗ್ ಕುಡ್ಸಾರಿದ್ರ ಕುಡಿಸ್ರಿ, ಬಿಡಾರಿದ್ರ ಬಿಡ್ರಿ. ಈಗ ನೋಡಿಲ್ಲ ಆಜು ಬಾಜು ಜಗಳ ಹತ್ತ. ಇದೆಲ್ಲ ಇಕ್ಕಿ ಇಕ್ಕಿದಿಂದ ಹತ್ತಿತ್ ನೋಡ. ಗಲ್ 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 ನಿಂತಳು ಓಣ್ಯಾಗ ಜಗಳ ಹತ್ತಿತ್ತ.
ಹೌ ಲವಡಿ, ನನ್ನಿಂದ ಹತ್ತಿನ ಜಗಳ ನಿನ್ನಿಂದ ಹತ್ತೈತೆ ಬಂದೋಡಿ.
ಓ ಇದ್ರ ಮೋತ್ಯಾಗ ನಾನು ಹಾಕ್ಲಿ ಎಲ್ಲಿ ನಂದೇನ್ ಏನ್ ಏನ್ ಹತ್ತೈತಿ?
ನಾನು
ಏ ಏ
ನಂದೇನ್ ಏನ್ ಹತ್ತೈತಿ?
ಯಾಕೆ ಹತ್ತೈತಿ?
ಮತ್ತೆ ನೋಡ್ತಿ ಬಿಡು.
ಸರಿ ನೀನು
ಹೇಳ್ ನಿನ್ ಹೆಂಡತಿ ದಿಗ್ ಚಂದಂಗಿ, ಇಲ್ಲತ್ತ ಊರ್ಪಾಟಿನ ಹಾಕಿನಿ ಮತ್ ಈಗ ಹೇಳ್ತಾನ ಮತ್ತ.
ಏ ಕರಿಯಪ್ಪ, ಸುಮ್ ಕುಂಡ್ರಿ, ಜಗಳಾಡಕ್ ಹೋಗ್ಬೇಡ್ರಿ. ಏನ್ರು ಮನುಷ್ಯರ ದನದರೇ ನೀವು? ಆ ಹೇಳಿದವ್ರ ಕಿಮ್ಮತ್ನ ಇಲ್ಲನ ಏನ್ರವ ನೀವು? ಎದಕ್ಕೆ ಜಗಳ ಹತ್ತೈತಿ ಅನ್ನೋದು ಆದ ವಿಚಾರ ಗೊತ್ತಿಲ್ಲ. ನಾ ಮನಿಗೆ ಬರಂತೆ ಜಗಳ ಹತ್ತತ್ತ. ನಿನ್ನ ಗಂಡುಗಳ ಗಣಪತಿನ ಕುಂಡ್ರಸಾಕ್ ಹೋಗಿಲ್ಲ, ಅದರಿಂದ ವಿಘ್ನ ಹತ್ತೈತಿ ನಿಮ್ಮ ಮನ್ಯಾಗ. ಅದನ್ನ ವಿಚಾರ ಮಾಡಿಲ್ಲ ನೀವು.
ಲೇ, ಹತ್ರದಿಂದ ವಿಘ್ನ ಹತ್ತಿಲ್ಲ ಲೇ, ಹರಿಯಾಗ ಬಂದ್ ಕೆರಿಂದ ಬಾಗಲ್ದಾಗ ಕೂತಿರ್ಲೇ, ಧರಿಂದ ಹಚ್ಕೊಂಡ್ ಹತ್ರದಿಂದ ಹತ್ತೈತಿ ಈಗನ.
ಇಪ್ಪತ್ತೈದು ವರ್ಷ ಆತ್ ಗಣಪತಿನ ಕುಂಡ್ರಸಾಕ್ ಹತ್ತಿದೀವಿ, ಒಂದು ವರ್ಷ ಜಗಳ ಹತ್ತಿದಿಲ್ಲ. ಈಗ ನಿಮ್ಮ ಮನುಷ್ಯನಾಗ ಕಲ್ಮಶ ಹುಟ್ಟೈತಿ, ತಿಳ್ಕೊರಿದನ್. ಮೊದಲ ಮೊದಲ ವಿಘ್ನ ನಾಶಕ ಗಣಪತಿ ಅವ. ಭಾವನಾ ಸುದ್ದಿದ್ರ ಭಾಗ್ಯಕ್ಕೇನು ಕಮ್ಮಿಲ್ಲ ಅಲ್ರು. ಮೊದಲ ಗುಡಿಸಲ್ದಾಗಿದ್ರಿ, ಮನಿ ಕಟ್ಕೊಂಡ್ರಿ, ಮಕ್ಕಳ ಹಡದ್ರಿ, ಬಾಳೆ ಬಂಗಾರ ಆಗೈತಿ. ಆ ವಿಘ್ನಾಶಕ ಗಣಪತಿ ಸೇವಾ ಮಾಡಿದ್ರೆ ಯಾವ್ದು ಕಮ್ಮಿಲ್ಲ ಅಂತೇಳಿ ಅದಕ್ಕ ಓಣಿ ಓಣಿಗೆ ಗಲ್ಲಿ ಗಲ್ಲಿಗೆ ಕುಂಡ್ಸಾಕತ್ಯಾರ ಅಲ್ವಾ? ವರ್ಷ ಓಡಾಡಿ ಬಂದು ನೀವ ಅಣ್ಣ ಏನ್ ಅಡಿಗೆ ಮಾಡೋನು, ಯಾವ ದಾಸೋ ಇಡುನು ಅಂತೇಳಿ ಐದು ದಿವ್ಸ ಐದ್ ತರ ಅಡಿಗೆ ಮಾಡಿ ಮಂದಿಗೆ ಊಟ ಮಾಡಿಸ್ತಿದ್ರಿ. ಈ ಸಲ ಯಾಕೆ ಬರೋದಲ್ವಾ?
ಅಣ್ಣ ನಾವ್ ಯಾಕ ಬರಂಗಿಲ್ಲ, ನನ್ ಗಂಡನ್ ಯಾಕ ಕಳ್ಸಂಗಿಲ್ಲ ನಿಮ್ ಕಮಿಟಿ ಗಂಡದ ಹೇಳ್ತನು. ಕುಂದ್ರಿ ಇಲ್ಲಿ. ಏ ಕುಂದ್ರ ಇಲ್ಲಿ, ನೀವು ಕುಂದ್ರಿ ಇಲ್ಲಿ. ಏನ ಬಾ ಇಲ್ಲಿ ಕುಂದ್ರ ಬಾ, ಹೇಳ್ತನ ಕುಂದ್ರಿ, ಕುಂದ್ರವ ಕುಂದ್ರಪ್ಪ.
ಕುಡ್ರಿ ಕುಡ್ರಿಪ್ಪ ಕೊಡ್ರಿ.
ಹಿರಿಯಾಳ್ತಿಗೆ ದೊಡ್ಡ ಹಿರಿಯಾಳ್ತಿಗೆ ಹೆಣ್ಮಗಳಿಗೆ ಕುಂಡ್ರಿಸಿ
ಕುಂಡ್ರವ.
ಏ ಸುಮ್ ಕುಂಡ್ರು
ನ್ಯಾಯ ಮಾಡಕ್ಕೆ
ಆಯ್ ಕುಂಡ್ರಟ.
ಸುಮ್ಮ ಕುಂದ್ರಪ್ಪ, ಎಲ್ಲ ನಿನ್ನಿಂದ ಹತ್ತೈತಿ ಬೆಂಕಿ.
ನನ್ನಿಂದ ಯಾಕೆ ಹತ್ತವ ನೋಡ.
ಹಾ ಹೇಳ್ತಾರ ಬಾಯ್ ಮುಚ್ಕೊಂಡ್ ಕುಂದ್ರ.
ಹ್ಞೂ, ನಾವು ಕೂತೋದಿವಿ, ನೀ ಕುಂಡ್ರಿ ಮೊದಲು.
ಹಾ ಏನ ಅದೇನಾತಂದ್ರ ಹೋದ ವರ್ಷ ಗಣಪತಿ ಕುಣ್ಸಿರ್ ನೋಡ.
ಹೇಳುವ. ಹಾ
ಹೋದ ವರ್ಷ ಗಣಪತಿ ಕುಣಿಸಿದಾಗ ಈಕ ಏನ್ ಮಾಡಿಳು, ಇಟ್ಟು ಸಿರಾ ತುಂಬ್ಕೊಂಡ್ ತುಡುಗಿಲೆ ಹೋದಳು. ಮತ್ತ ಆ ಮನ್ಯಾನಕಿ ಅವ್ನ ಇವನ್ ಹೇತಿ ಇಟಲ್ ಹೇತಿ ಆ ಇಂದ್ರಿ ಆಕಿ ಉಪ್ಪಿನಕಾಯಿ ಡಬ್ಬಿ ಬಗಲಾಕಿ ಹಿಡ್ಕೊಂಡ್ ಹೋಳ.
ಹ್ಮ್
ಮತ್ ನಾ ನಾವೇನ್ ತಗೊಂಡಪ್ಪ, ಎಲ್ಲಾ ಕಮಿಟಿ ಅವ್ರ ನಾವ ಅಂತ ಹೇಳಿ ನಿಮ್ ಹ್ಯಾಂಡ್ರಿ ಎಲ್ಲಾ ಹೋದ್ರ ನಾವೇನ್ ತಿನ್ನುನು, ನಾವ್ ಯಾಕ ಕೂಡುನು? ಅದಕ್ಕ ಅದ್ರ ಸಲುವಾಗಿ ಕಮಿಟಿಗೆ ಹೋಗೋದ್ ಬೇಡ, ಗಣಪತಿ ಉಸಾಬರಿ ಮಾಡೋದ್ ಬೇಡ ಅಂತ ಹೇಳಿ ನನ್ ಗಂಡಗ್ ತಾಕೀತ್ ಮಾಡೇನೆ.
ತಂಗಿ, ಎಲ್ಲಾರ ಮೇಲ ತುಡುಗಿನ ಅಪರಾಧ ಹೊರಿಸಿದೀನಿ, ಒಮ್ಮೆ ಸಂಶಯ ಪರಿಹಾರ ಆಗಬೇಕ.
ಹಾ ಹಾ
ಕರಿಯಪ್ಪ, ಆ ಇಂದ್ರವ್ನ ಇಟ್ಟಲ್ನ ಕರ್ಕೊಂಬರೋ ಹೋಗ.
ಹೋಗಾರ ನಿಬ್ರು ಕರ್ಕೊಂಬರೋ ಗಂಡ ಹೆಂಡ್ತಿನ.
ಏನ ನಾ ಹೋಗಿ ಅವ್ನ ಇಟ್ಟಲ್ನ ಇಟ್ಟಲ್ ಹೆಂಡತಿನ ಕರ್ಕೊಂಡ್ ಬರ್ಬೇಕನ? ನನ್ನ ನಾಳೆ ಮಾಡಿರೇನ? ಹೋಗ್ಲೇ ಕರ್ಕೊಂಡ್ ಬರೋವ್ರಿ ನೀವು. ನನಗೇನ್ ಹೇಳಾಕತ್ತೀರಿ? ಕರ್ಕೊಂಡ್ ಬರ್ದಿಲ್ಲೋ, ಕರ್ಕೊಂಡ್ ಬರ್ತಾನ, ಸರಿಯಾಗಿ ನ್ಯಾಯ ಮಾಡ್ರಿ. ಹಾ, ಈಗ ಹೇಳ್ತಾನ ನಿಮಗ.
ನೋಡಿಲೆ ನೀನು ನೋಡ್ರ ನೋಡಿ ಅಂತ ಹೇಳ, ಎಲ್ಲಾದ್ರ ಎಲ್ಲಾರು ಕುಡ್ಸಾರ ಅವ್ರ. ಕೂಡ್ಸಿದವ್ರ ಇಲ್ಲ ಅಂದ್ರೆ ನೀ ಅಸಹ್ಯ ಹಾಕಿ ಮತ್ತ ಆಗ.
ನಾ ಯಾಕೆ ಸುಳ್ಳು ಹೇಳಿ? ನೋಡೇನ, ನೋಡೇ ಮಾತಾಡತೇನೆ. ಆ ಹೋದ ಬರೀ ಗಣಪತಿ ಕುಡಿಸಿದಾಗ ಈಕಿ ಶಿರಾ ತುಂಬ್ಕೊಂಡ್ರ ಬೆಂಗಡ್ಯಾಗಿಟ್ಟು ತುಂಬ್ಕೊಂಡ ಸೆರಗಿನಾಗ ಮುಚ್ಕೊಂಡ್ ಹಾಳ. ಆ ಕಿಟ್ಟಲ್ ತಿಂದ್ರವ ಉಪ್ಪಿನಕಾಯಿ ಡಬ್ಬಿ ಹಿಂಗ ಬಗಲಾಗ ಇಟ್ಕೊಂಡ್ ಸೆರ್ಗ ಮುಚ್ಕೊಂಡ್ ಹಾಕಿ ಹಾಳ. ನಾನ್ ನೋಡೇನಿ, ನಾ ಯಾಕೆ ಸುಳ್ಳು ಮಾತಾಡ್ಲಿ? ಹಾ, ಕೂಡ್ಸ್ಲಿ, ಯಾರ್ ಬೇಕಾದಾರ ಕೂಡ್ಸ್ಲಿ.
ಚಂದ್ರವ್ವ, ನೋಡಿದ್ರೆ ಕರೆ ಮಾತಾಡ, ಸುಳ್ಳ ಅಪರಾಧ ವರ್ಷಕ್ ಹೋಗ್ಬೇಡ. ಹೆಂಗ್ವಾ ನೀ ಶಿರಾ ತುಡುಗ್ ಮಾಡಿದೇನ?
ಎಣ್ಣ ಇಟ್ಟ ತಗೊಂಡ್ ಬಂದೇನಿ.
ನೋಡಣ್ಣ, ನಾ ಸುಳ್ಳು ಮಾತಾಡ್ತನ? ಈಟ್ ತಿಂದ್ರು ಅದ, ಈಟ್ ತಿಂದ್ರು ಅದ, ತುಡುಗ್ ಮಾಡ್ಕೊಂಡ್ ಬಂದಾಳಿಲ್ಲೋ. ನಾ ಎಂದು ಸುಳ್ಳು ಮಾತಾಡಿ ಹೆಣ್ಮಗಳಲ್ಲ.
ಬಂದ್ರ ನೋಡಿ, ಏನ್ ಕೇಳ್ತೀರಿ ಕೇಳ್ರಿ ಅವ್ರನ್ನ.
ಅಲ್ಲೋ ಹನುಮಂತ, ಎದಕ್ ಕರ್ಸಿದ್ಯಪ್ಪ ನಮ್ಮನ್ನ?
ಎದಕ್ ಕರ್ಸಿರಿ ಅಂತ ನನ್ನ ಕೇಳಕತ್ತೇನ? ಗಣಪತಿನ ಕುಂಡ್ರಸೋದು ಅರಿವು ಐತಿಲ್ಲೋ? ಇಪ್ಪತ್ತೈದು ವರ್ಷ ಆತು ಓಣ್ಯಾಗ ಗಣಪತಿ ಕುಂಡ್ಸತ್ತೀವಿ ಮಳ್ಳ. ಇಡೀ ನಮ್ಮ ತಾಲೂಕದಾಗ ನಮ್ಮ ಗಣಪತಿ ಹೆಸರು ಹವಾ ಐತಿ. ಆ ಐದು ದಿವಸ ದಾಸೋಹ ಇಡ್ತೀವಿ, ಐದು ದಿವಸ ಮನರಂಜನೆ ಕಾರ್ಯಕ್ರಮ ಇಡ್ತೀವಿ. ಈ ವರ್ಷ ಇವತ್ತ ಕುಂಡ್ಸೋದು ಗಣಪತಿನ ನೆನಪರಿ ಐತಿಲ್ಲೋ? ಈ ಕೇಳಾಯ್ತಾಳ ಚಂದ್ರವ್ವ, ನಿನ್ನ ಹೆಂಡತಿ ದಾಸೋಹ ಕಿತ್ತಿದಾಗ ಉಪ್ಪಿನಕಾಯಿ ಡಬ್ಬಿ ತುಡುಗ್ ಮಾಡ್ತಾಳತ್ತ, ಹೌದನವ ಇಂದ್ರವ್ವ?
ಹಾ, ಓದಾಳ.
ಹನುಮಂತರ್ಯ, ಇಲ್ಲಿ ನಾವು ಗಣಪತಿ ಕುಣ್ಸಾಕೈತಿ ಇಪ್ಪತ್ತೈದು ವರ್ಷ ಆತ, ಏನು ಅಟ್ರು ಕುಡ್ಸಿ ಅಲ್ಲ. ನಾವು ಉಪ್ಪಿನಕಾಯಿ ತುಡು ಮಾಡಿರ್ತೇನ ಮ್ಯಾಲ ನಿಮಿತ್ತ ಹೊಡ್ಸ್ಯಾರಿತ್ ನೀವು. ಅಲ್ಲ, ನಿನಗೇನ ಹೆಂಗೆ ಸೆಳೀತೋ, ಯಾವ ಗಂಡು ಸೆಳ್ಯಾನೋ, ಯಾವ ಕೇಳ್ಯಾಳು, ಯಾವ ಹೇಳ್ಯಾನೋ ನಮಗೆ ತೋರ್ಸದ್ನ.
ಚಂದ್ರವ್ವ, ಇದಕ್ಕೇನ್ ಹೇಳ್ತಿ?
ಎಣ್ಣ, ನಾ ಸುಳ್ಳು ಮಾತಾಡೋ ಹೆಣ್ಮಗಳ ಅಲ್ಲ ತಾಗನ ಹೇಳೇನಿ. ಆಕಿನ ಕೇಳ. ಇಂದ್ರವ, ಉಪ್ಪಿನಕಾಯಿ ಡಬ್ಬಿ ಓದೋದೇ ನಿಲ್ಲು, ಸೆರಗಿನ ಮುಚ್ಕೊಂಡ್ ಹೋಗುದ್ ನಾ ನೋಡೇನಿ, ಅದಕ್ ಕೇಳಾಕತೇನಿ, ಕೇಳೇನ.
ನಿನ್ ಗಂಡ ಮೂಕಿಸದ ಮಾತಾಡಕತ್ಯಾನ, ಯಾವ ಹೇಳ್ಯಾಳು ಯಾವ ಹೇಳ್ಯಾನು ಅಂತ ಹೇಳಿ ನೋಡದಕ್ಕಿ ಸಾಕ್ಷಿ ಹೇಳಕತ್ಯಾಳ. ಉಪ್ಪಿನಕಾಯಿ ಓದಿಲ್ಲೋ ನೀ ಗಣಪತಿಗಿನು?
ನೋಡ್ರಿ ಅಣ್ಣ, ಉಪ್ಪಿನಕಾಯಿ ಓದದ್ದು ನಾ ಏನ್ ಭಾಳ ಓದಿಲ್ರಿ. ತಳದಾಗ ಐಸ್ ಇದ್ದೀವ್ರಿ. ನನ್ನ ಕಾರಕ್ಕೂ ಡ್ಯಾಬ್ ಇದ್ರಕಿಲ್ರಿ, ಡ್ಯಾಬಿ ತೊಗೊಂಡ್ ನಾ ಬಂದೇನ್ರಿ. ಉಪ್ಪಿನಕಾಯಿ ಡ್ಯಾಬಿ ಗಂಟೆ ತೊಗೊಂಡ್ ಬಂದಿಲ್ರಿ ನಾನು. ನಾ ಉಪ್ಪಿನಕಾಯಿ ತೊಗೊಂಬಂದ ನಾ ಮ್ಯಾಲ ತುಡುಗ್ ಹೊರ್ಸಾಕತ್ತಾರನ್ರಿ ಇವ್ರು. ಇವ್ರ ಏನ್ ಸುದ್ರಿ ಬುಬ್ನ್ಯಾರ? ಆಕಿ ಶಿರಾ ತಗೊಂಬಂದಾಳ, ಆಕಿ ಹುಗ್ಗಿ ಕಟ್ಕೊಂಡ್ ಬಂದಾಳ, ಈ ಅನ್ನ ಸಾರ ಬಕೆಟ್ದಾಗ ತುಂಬ್ಕೊಂಡ್ ಬಂದದ್ ನಾ ನೋಡಿಲ್ಲ. ಬುಬ್ಣಿ ಹೇಳ ಬುಬ್ಣಿ ಮಾತ್ ದೊಡ್ಡ ಮಾಡಿ ಹೇಳಾಕತ್ತದ ಇಲ್ಲಿ ಬಂದ.
ಬುಬ್ಣಿ ಪಬ್ಣಿ ಆತ ಮಾತಾಡಿದ್ರ ನೋಡ್ ನೀನು, ಉಪರಾಟಿ ತಲಿನ ಬೋಳಸ್ತಾನ. ಚಂದಾಗ್ ಮಾತಾಡದ್ ಕಲ್ಕ. ನಾಡಾಗಿನ ಬಿದ್ದಾಡಿ ಬುಬ್ಣಿ ಆತ ಬಂದಾಳಿ. ಓದದೇನ್ ಸುಳ್ಳ ಕರೇನ?
ಏ ಚಂದ್ರವ್ವ, ಚಂದ್ರವ್ವ, ಒಬ್ಬಕ್ಕಿದ ಹುಳುಕ್ ತೆಗಿಯಂತ್ಲೆ ಒಬ್ಬಕ್ಕಿದ ಹುಳುಕ್ ಹೊಂಟಿತ್ತ.
ಆ ಹಾ, ಹೇಳೇನ. ಹಾ.
ಕಮಿಟಿಯಾಗ ಗಂಡುಗಳನ್ನ ಕಳ್ಸುದ ಮುಂದ ಹೆಣ್ಮಕ್ಳ ಹಿಂದ ತುಡುಗು ಮಾಡಾಕ ಬರಾಕತ್ತೀರೇನ?
ತುಡುಗ್ ಯಾಕ ಮಾಡ್ನಪ್ಪ ನಾವ? ತುಡುಗ್ ಮಾಡಂಗ್ ಕಾಣತೇವ ನಿಮ್ ಕಣ್ಣಾಗ?
ಆ ಮತ್ತ ಅಕ್ಕಿದ ನೀ ಹೇಳಿದೆ, ನಿಂದ ಅಕ್ಕಿ ಹೇಳಿದೆ, ಇಕ್ಕಿದ ಹೇಳಿದಿ, ಒಟ್ ಎಲ್ಲಾರು ತುಡುಗರದಾರ ಇಲ್ಲಿ.
ಹಾ ಹಾ
ಗಣಪತಿ ಬೆಳಿಲಿ ಅಂತೇಳಿ ದಾಸೋಹ ನಡ್ಸವ್ರು ಯಾರು ಇಲ್ಲ, ತುಡುಗರ ಕೂತಾರೆ ಇಲ್ಲಿ.
ಏಯಪ್ಪ ಅಣ್ಣ, ನನ್ ಗಂಡ ಊಟ ಮಾಡಿಲ್ದ ಹಂಗ ಬಂದಿದ್ದ ಅವತ್ತ ಕಮಿಟಿಯಾಗ ಓಡಾಡಿ ಗಣಪತಿ ಸಲುವಾಗಿ. ಆ ಅವಾಗ ಬರಾರ ಉಂಡಾನೋ ಇಲ್ಲೋ ವಿಚಾರ ಮಾಡ್ರೇನ್? ಒಂದಿಟ್ಟು ಒಯ್ ವಾಚ ಹೋದ್ರ ನಿನ್ ಗಂಡಗಂದ್ರೇನ? ನನ್ ಗಂಡ ಉಂಡಿದ್ದಿಲ್ಲ, ಅದಕ್ಕ ಒಂದಿಟ್ಟು ಅನ್ನ ಸಾರ ಹುಗ್ಗಿ ಹಾಕೊಂಡ್ ಬಂದಿನಿ, ಏನ್ ತಪ್ಪಾತ?
ತಂಗಿ, ಅಲ್ಲಿ ದಾಸೋಹ ಊರು ಉಂಡು ಬಳಕ ಕಮಿಟಿ ಅವ್ರು ಊಟ ಮಾಡೋದು ಇರ್ತೈತಿ.
ಹಾ
ಮತ್ತೆ ಕಮಿಟಿಯಾಗ ಓಡಾಡಿ ನೀಡೋದು ಬಿಟ್ಟ ಅಲ್ಲಿ ಎಲಿ ತೆಗಿದು ಬಿಟ್ಟ ನಿನ್ನ ಗಂಡ ಎದಕ್ ಹೋಗಿದ್ದ? ಏನು ಮನೆಗೆ ಶೇಂಗಾ ಹರಿಯಾಕ ಬಂದಿದ್ದ ನೀವು? ಮಂದಿಯಾಗ ನೀಡೋದದು ಗೊತ್ತಿಲ್ಲನ? ಆ ಹೆಂಡ್ರನ್ನ ತುಡುಗು ಮಾಡಾಕ ಮನ್ಯಾಗ ಬಿಡುದು, ಊರಾಗ ಅಡ್ಡಾಡ್ದ ನೀವು?
ಅವ ಬ್ಯಾಕ್ ಹೋಗ್ಲಿ, ಯಾಕೆ ನನ್ನ ಜೋಡಿ ಬಂದಿದ್ದವ ಅವನು ಬಡಿದ ನಾನು.
ಹ್ಞೂ
ಕರಿಯಪ್ಪ, ನೀ ಯಾಕೆ ಹೋಗಿದ್ಯೋ?
ಎಣ್ಣ ಹಚ್ಚುದೆಲ್ಲ ಹಚ್ಚ ಮತ್ ಮೆತ್ತಾನ ಮಳ್ಯಾರ ಗತೆ ಕುಂದಿರ್ತಾನ ಕೇಳವನು. ಅವನು ಬಡಿ ನೋಡು ಕಪಾಳಿಗೆ ನನ್ ಗಂಡನ್ ಬಡ್ದಂಗ ಇಬ್ರು ಕೂಡ ಹೋಗ್ಯಾರತ್ತ.
ಇವ ಇಬ್ರು ಕೂಡ ನೌಕಾರು. ಇವ ಇಟ್ಟಲ್ಲ ನಾಲ್ಕರದೊಂದು ಬಾಟಿ ತಂದ, ನೀ ಮೂರು ಮಂದಿ ಕೂಡಿ ಕೂತ ಕುಡ್ದ ಹೋಗುನು ಬಾ ಅಂತ ಹೇಳ್ಕೊಂಡ ಫೋನ್ ಹಚ್ಚಿದ, ಅದಕ್ಕಾಗಿ ಹೋಗಿದ್ದು. ಏನ್ ಹೇಳತ್ತಿದ್ದಿ ನೀನು?
ಎಣ್ಣ ದಿನ ರಾತ್ರಿ ಗಣಪತಿ ಕಾವಲ ಮಾಡಕ್ ಹೋಗಾನತ್ ನಾ ತಿಳ್ದಾನೆ, ಇವ್ ಕುಡಿಯಾಕ ಹೊಂಟಾನ. ಇದ್ರ ಹೊಲ್ಲನ ಹಾಟ್ ಅನ್ಸ್ರಿ, ಇದ್ರ ಇದ್ರ ಕೇಳೋದ್ ನೋಡ್, ಕುಡಿದ ಕೇಳೋದು ಇದ್ರ ತುರುಕ್ಲಿ ಇದನ್ನ ಹೋದ
ಹಚ್ಚಿಟ್ರಿ ನೋಡು, ಬೆಂಕಿ ಹಚ್ಚಿಟ್ರಿ. ಹಿಂಗ ಮಾಡಿ ಹಿಂಗ ಆಗೈತಿ ನಮ್ಮ ಸಂಸಾರ. ಅಲ್ಲ ಅವ್ನು ಇವತ್ತು ಅಟ್ ಗುದ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೇಕಂದ್ರ ಹರ್ಯಾಣ ಹರ್ಯಾಗ ಒಳ್ಳೆ ಬಂದ್ರಿ ಅಲ್ಲೋ ಪುಣ್ಯಾತ್ಮರ್ಯ. ಏನ್ ಗಟ್ಟು ಬಿದ್ರಿ ಅಂತ ನಾ ಒಟ್ಟ.
ನೋಡ್ಪ ಅಣ್ಣ,
ಏ ಸುಮ್ಮನೆ
ಎಂದ್ ಎಂದ್ ಕುಡ್ದಾರ ಹಿಂದಿನ ಜನ ನಾನು ತುರುಕ್ಲಿ ಹೋದ್ರೆ.
ಅಲ್ಲ ಇತರ ಇದೊಂದ್ ಏನ್ ಹಯ್ತು ನಾನು ಸುತ್ತ ಆತು ನಾ ಸುಳ್ಳ ಆ ಕಡೆ.
ಏವಾ ಕುಂಡ್ರಿ ತಳಗೆ. ಕರಿಯಪ್ಪ ತಳಗ್ ಕುಂಡ್ರಿ.
ಕುಂದ್ರ ಇರಪ್ಪ ಕುಂದ್ರ
ಇಟ್ಟಲ್ಲ ಕುಂಡ್ರಿ ನೀನು ತಳಗೆ. ಇಂದ್ರವ್ವ ಬಾ ಇಲ್ಲಿ
ಬರ್ರಿ, ಕುಂದ್ರ ಬರ್ರಿ ನೀವು.
ಕುಂಡ್ರಿ ಇಲ್ಲಿ.
ಕೊಂಡ್ರಿ.
ಕೊಡ್ರಿ ಕೊಡ್ರಿ ಇಲ್ಲಿ.
ನೋಡಿಲಿ, ನಿಮ್ಮ ಮನುಷ್ಯನಾಗ ಭಾವನಾಗಳು ಕೆಟ್ಟಾವ. ಹೆಣ್ಮಕ್ಳಲ್ಲಿ ತುಡುಗು ಮಾಡೋ ಗುಣ ಹೊಕ್ಕತಿ ನೋಡ. ಅಕ್ಕಿ ಒಯ್ತಾಳತ್ತ, ನೀ ಒಯ್ದು ನೀ ಒಯ್ತಿ ಅತ್ತ ಅಕ್ಕಿ ಹೋಗೋದು. ನೋಡಿಲಿ, ಕಂಡಪಟ್ಟಿ ಕಮಿಟಿ ರೊಕ್ಕದಾವ, ಮುರ್ಕೊಂಡ್ ಕೂತೀವಂದ್ರ ಮಂದಿ ಮೇಲೆ ಹೊಕ್ಕತಿ.
ಹಾ
ಹಂಗ ಮಾಡೋದು ಬೇಡ. ಮೊದಲ್ ಹೆಂಗ ಸ್ವಚ್ಛ ಮನಸ್ಸಿನಿಂದ ಗಣಪತಿ ಸೇವಾ ಮಾಡ್ತಿದ್ವಲ್ಲ, ಹಂಗ ಸೇವಾ ಮಾಡಿದ್ವಿ ಅಂದ್ರೆ ದೇವ್ರು ನಮ್ಗೆ ಯಾವ್ದಕ್ಕೂ ಕಮ್ಮಿ ಮಾಡಿಲ್ಲ. ಆ ನಗಾವ್ರ ಮುಂದೆ ನೆಗೇಡಿ ಆಗೋದು ಬೇಡ. ನೀವು ಹೆಣ್ಮಕ್ಳು ನೋಡು, ಮುಂದೆ ನಿಂತು ಇಟ್ಟು ದಿವ್ಸ ಹೆಂಗ್ ಮಾಡ್ರಿ ಹಂಗ ಮಾಡ್ರಿ. ಏನ್ ಹೇಳಿ ನೀವು?
ಆಟ ಮಾಡ್ರಿ.
ಈಗ ಸಂಸಾರ ವಜ್ಜೆ ಆಗೈತೆ ಅಂತೇಳಿ ಬರೋದು ಬಿಟ್ಟು ಕುಂಡ್ರಾಕ್ ಹೋಗ್ಬೇಡ್ರಿ.
ಹಾ ಹಾ.
ಹೆಂಗಾರ ಮಾಡಿ ನಮ್ ಗಣಪತಿ ಸಂಘ ಒಡಸ್ಬೇಕಂತೇಳಿ ಮಂದಿ ವಿಚಾರ ಮಾಡಕತ್ತಾರ ಆಚೆ ಕಡೆ ಓಣ್ಯಾಗಿನವ್ರು. ಈ ಕೇಳಾಯ್ತಲ್ಲ ನನ್ನ ಗಂಡನ ಅಲ್ಲಿ ಅಧ್ಯಕ್ಷರ ಮಾಡ್ತಾನತ್ತ.
ಹ್ಞೂ ಅಣ್ಣ ಹೇಳಿದ್ರ ಅವ್ರ ಮನಿಗ್ ಬಂದಿದ್ ಒಂದ್ ಐದಾರು ಹುಡುಗರ, ನಿನ್ ಗಂಡನ ನಮ್ ಕಮಿಟ್ಯಾಗ ಕಳಿಸುವ, ಅವ ಅಧ್ಯಕ್ಷರಾಗ್ಲಿ ಚಂದ್ರವ್ವ ಅಕ್ಕ ಅಂತ ಹೇಳಿ ಹೋಗ್ಯಾರಪ್ಪ. ಅದಕ್ಕ ಆಚ ಕಡೆ ಕಮಿಟ್ಯಾಗ ಹೋಗತ್ ನನ್ ಗಂಡಗ್ ಹೇಳತ್ತೀನಿ.
ಇಲ್ಲಿ ಯಾರ ರೊಕ್ಕ ತುಡುಗ್ ಮಾಡ್ಯಾರನ ಇಟ್ಟು ದಿವಸ?
ರೊಕ್ಕ ಅದು ಏನ್ ತುಡುಗಾಗಿಲ್ಲ, ಇದಲ್ಲ ತಿನ್ನೋದು ಅದಟ್ಟ.
ಹಳಿಚ್ ಹೋಗು ಬಾರಿಗೆ ಅದ. ಆ ಮನ್ಯಾಗ ಇಟ್ಕೊಂಡ್ ಬಳಕ ನಾಳೆ ಹಳಿಚಿ ಹೋಗತ್ಲ, ನೀನು ತಿನ್ನಾಕ ತಂದದಿ ಅದನ್ನ, ಹೌದಿಲ್ಲೋ?
ಹ್ಮ್ ಹ್ಮ್
ಒಟ್ ಹಿಡ್ಸತ್ತ ತರುತ್ ಬರ್ರಿ, ಇದ್ ಜಗಳ ಬೇಡ. ಆ ಏನೋ ವಿಘ್ನ ಬಂದಿತ್ತು, ಗಣಪತಿ ಬಂದು ವಿಘ್ನ ನಾಶ ಮಾಡಿಬಿಟ್ಟ, ಎಲ್ಲಾರು ಮನಸ್ಸು ಸ್ವಚ್ಛ ಆತ.
ಹಾ ಹಾ ಹ್ಮ್ ಹ್ಮ್
ಆ ಈಗಾರ ಹೌದಿಲ್ಲ? ಹೋಗಿ ಗಣಪತಿ ತರುಣ್ ಬಡ್ರಿ.
ಎಣ್ಣ ಗಣಪತಿನ ತಗೊಂಡ್ ಬರ್ರಿ.
ಹ್ಮ್
ನೀವ ಗಂಡ್ಮಕ್ಳು ಗಣಪತಿ ತರಾಕ್ ಹೋಗ್ರಿ. ನಾವೆಲ್ಲಾ ಅದನ್ನ ಗಣಪತಿ ಕುಂದ್ರಸು ಕೋಲೆ ತೊಳೆದ್ ಮಾಡಿ ಹಸನ್ ಮಾಡಿ ರಂಗೋಲಿ ಪಂಗೋಲಿ ಹಾಕ್ತಿವು. ನೀವು ಗಣಪನ್ ತಗೊಂಡ್ ಬರ್ರಿ.
ಇದಕ್ಕೆ ತರ ನೋಡ್ ಕಮಿಟಿ ಅಂತೇಳಿ.
ಹಾ
ತಂಗಿ ಇಟ್ಟು ಹೇಳಿದೆ ಅಂದ್ರ ನಿನ್ ಮ್ಯಾಲ ತುಡುಗ್ ಹೊರ್ಸ್ಯಾರ ಅಂದ್ರ ಈ ವರ್ಷ ನೀ ಎಣ್ಣೆ ಹೋಳಿಗೆ ಮಾಡಿ ಒಂದ್ ದಿವ್ಸ ಊಟ ಇಡ್ಬೇಕು ಊರಿಗೆ.
ಆತಪ್ಪ, ಗಣಪತಿಗ್ ಮಾಡ್ತಾನ ನಾ. ಇನ್ನೊಡ್ ಚಂದಂಗ ಇರ್ಲಿ ಗಣಪತಿ ನಾನು.
ಈ ಬತ್ತಿ ಇರವಕ್ಕ ನೀ ಏನ್ ಮಾಡ್ಸಕ್ಕೆ?
ಏನ ನನಗ ಶಿರಾ ತುಡುಗ್ ಹೊಯ್ಸಾರಿಲ್ಲ, ನಾ ಶಿರಾನೇ ಮಾಡಿಸ್ತೇನ ಅಣ್ಣ, ಶಿರಾ ಅನ್ನ ಸಾರ.
ಹಾ
ಇಂದ್ರವ, ನೀ ಏನ್ ಊಟಕ್ಕೆ ಹಾಕ್ಸಕ್ಕಿ ಈ ವರ್ಷ?
ನನಗ ಉಪ್ಪಿನಕಾಯಿ ತುಡುಗ ವರ್ಷ ಏನ ಐದ್ ದಿವ್ಸ ಉಪ್ಪಿನಕಾಯಿ ಎಷ್ಟ್ ಹತ್ತಲ್ಲ, ಐದ್ ದಿವ್ಸ ನಾ ಉಪ್ಪಿನಕಾಯಿ ತಂದ್ ಕೊಡ್ತೇನೆ.
ನೋಡಿಲಿ, ವರ್ಷ ಗಣಪತಿಗೆ ಮುಂದಾಳಾಗಿ ಓಡಾಡ್ತಿದ್ರಿ ನೀವು. ಈ ವರ್ಷ ಬರ್ಲಾರ್ದ ಮನ್ಯಾಗ ಕೂತಾರಿಲ್ಲ. ಈ ವರ್ಷ ಗಣಪತಿಗೆ ಎಷ್ಟ್ ರೊಕ್ಕ ಬೀಳ್ತಾವಲ್ಲ, ನೀ ಅರ್ಧ ಕರಿಯಪ್ಪ ಅರ್ಧ ಕೊಡ್ಬೇಕು ನೋಡು.
ಹಾ ಕೊಡ್ತೇವ.
ಆ ಮತ್ತ್ಯಾಕ್ ನಡ್ರಿ, ಗಣಪತಿ ತಂದ
ಹಾ.
ಒಳ್ಳೆ ಒಳ್ಳೆ ಕೊಡೋಣ ಅಣ್ಣ, ದೇವ್ರಿಗೆಲ್ಲ ನಂಗಲ್ಲ ನಾವು.
ಬಿಡ್ ನೋಡ್ರಿ.
ಒಳ್ಳೆ ತಗೋರಿ ನಮ್ ಕಡೆಯಿಂದ.
ಆಯ್ತು ಹೇಳ, ಕೂತು ಕೂತು ಇಲ್ಲೇ ಕುಂಟಿ ಮಂಗಳ ಹಾಡಬೇಡ್ರಿ, ನಡ್ರಿ ಬರ್ಕನ ಹೋಗಿ ತಗೊಂಡು ಬರೋನು.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಮಂಗಳ ಮೂರ್ತಿ ಮೋರ್ಯ, ಗಣೇಶ್ ಗಣೇಶ್.